ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ Neer dose. ನೀವು ಈ ರೀತಿ ಮಾಡಬೇಕಾ? ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ರೀತಿ ಮಾಡೋದಕ್ಕೆ ನಾನು ಟ್ರಿಕ್ಸ್ ಹೇಳ್ಕೊಡ್ತೀನಿ. ಆ ಟ್ರಿಕ್ಸ್ನ ಫಾಲೋ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ Neer dose ಇದೇ ಥರ ಬರುತ್ತೆ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಮಾಡಿದರೂ ಕೂಡ ನಿಮಗೆ ಫಸ್ಟ್ ರೀಚ್ ಆಗುತ್ತೆ. ಹಲೋ ನನ್ನ ಸ್ನೇಹಿತರೆ, welcome to Suchi Ruchi. ಈ ರುಚಿಯಾದ Neer dose ತಿನ್ನಬೇಕು ಅನಿಸ್ತಾ ಇದೆಯಾ? ಬನ್ನಿ Neer dose ಹೇಗೆ ಮಾಡೋದು ಅಂತ ನೋಡೋಣ. ರಾತ್ರಿನೇ ನೀವು ಒಂದು ಲೋಟ ಅಕ್ಕಿನ ನೆನೆಸಿಟ್ಕೋಬೇಕು. ನಾನಿಲ್ಲಿ ನಾರ್ಮಲ್ ರೈಸ್ಗೆ ಏನು ಯೂಸ್ ಮಾಡ್ತೀನಿ ಆ ಅಕ್ಕಿನೇ ನಾನು ಇಲ್ಲಿ ಬಳಸ್ಕೊಂಡಿದ್ದೀನಿ. ಅದನ್ನು ಓವರ್ ನೈಟ್ ನೀವು ಏಯ್ಟ್ ಅವರ್ಸ್ ನೆನೆಸಿಟ್ಕೊಬೇಕು. ಓವರ್ ನೈಟ್ ಹಾಗೆ ಬಿಟ್ಬಿಡಿ. ಮತ್ತು ಬೆಳಗ್ಗೆ ನೋಡಿದರೆ ನಿಮಗೆ ಅಕ್ಕಿ ಚೆನ್ನಾಗಿ ನೆಂದಿರುತ್ತೆ. ಚೆನ್ನಾಗಿ ನೆಂದಿರೋ ಅಕ್ಕಿನ ನೀವು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ ಫಸ್ಟು. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಅಲ್ಲ ಅಕ್ಕಿ. ಈ ರೀತಿ ಚೆನ್ನಾಗಿ ನೆನಿಬೇಕು. ಸೊ ಈಗ ಅದನ್ನು ನಾವು ವಾಶ್ ಮಾಡ್ಕೊಳ್ಳೋಣ ಅಕ್ಕಿನ. ಅಕ್ಕಿನ ವಾಶ್ ಮಾಡಿದ್ಮೇಲೆ ಅದಕ್ಕೆ ನೀವು ಒಂದು ಕಪ್ ಕಾಯಿ ತುರಿ ಹಾಕಿ. ನಾನು ಟ್ರಿಕ್ಸ್ ಅಂತ ಹೇಳಿದ್ನಲ್ಲ, ಇದೇ ಟ್ರಿಕ್ಸ್ ಅದು. ನೀವು ಒಂದು ಈರುಳ್ಳಿ ತಗೊಳ್ಳಿ, ಅದರಲ್ಲಿ ಹಾಫ್ ಈರುಳ್ಳಿ ಮಾತ್ರ ಕಟ್ ಮಾಡಿ ಹಾಕ್ಕೊಳ್ಳಿ. ನೆಕ್ಸ್ಟು ಅದಕ್ಕೆ ನೀವು ಒಂದು ಮುಕ್ಕಾಲು ಕಪ್ಪಷ್ಟು ರೈಸ್ ಹಾಕಿ. ಸೊ ಇವು ಮೂರು ಹಾಕಿದ್ರೆ ನೀವು ಹೇಗೆ Neer dose ಹಾಕಿದ್ರು ಏನಾಗತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ಸೇರಿ ನುಣ್ಣಗೆ ರುಬ್ಕೊಂಬಿಡಿ ನೀವು. ನುಣ್ಣಗೆ ಅಂತಂದರೆ ಕೈಯಲ್ಲಿ ನೀವು ನೋಡಿದರೆ ಗೊತ್ತಾಗತ್ತೆ ನಿಮಗೆ ಎಷ್ಟು ನೈಸಾಗಿ ರುಬ್ಕೋಬೇಕು ಅಂತ. ಫುಲ್ ನೈಸಾಗಿರಬೇಕು. ಈ ರೀತಿ ನೈಸಾಗಿ ರುಬ್ಕೊಂಡ್ಮೇಲೆ ನೀವು ಒಂದು ಲೋಟ ಅಕ್ಕಿ ತಗೊಂಡಿದ್ರಲ್ವಾ, ಆ ಒಂದು ಲೋಟ ಅಕ್ಕಿಗೆ ನೀವು ಎರಡು ಲೋಟ ನೀರು ಸೇರಿಸ್ಕೊಳ್ಳಿ. ಇಂದಿಷ್ಟು ತೆಳು ಆಗೋಯ್ತು ಅಂತ ಅನ್ಕೊಂಬೇಡಿ. ತೆಳು ಆದಷ್ಟು ಏನಾಗತ್ತೆ, Neer dose ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಉಪ್ಪು ಸೇರಿಸ್ಕೊಳ್ಳಿ. ನಾನಿಲ್ಲಿ ಒನ್ ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಸೇರಿಸ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ಆ ಉಪ್ಪು ಕರಗಬೇಕಲ್ವ, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಕನ್ಸಿಸ್ಟೆನ್ಸಿ ಗೊತ್ತಾಗತ್ತೆ ನಿಮಗೆ. ಇನ್ನೂ ಹಿಟ್ಟು ಥಿಕ್ನೆಸ್ ಇದೆ ಅಂತಂದರೆ ಅದಕ್ಕೆ ಇನ್ನೂ ಸ್ವಲ್ಪ ನೀವು ನೀರು ಆ್ಯಡ್ ಮಾಡ್ಕೊಳ್ಳಿ. ನಾನು ತೋರಿಸ್ತೀನಿ ನಿಮಗೆ. ಕೆಲವರಿಗೆ Neer dose ಚೆನ್ನಾಗಿ ಬರೋದಿಲ್ಲ. ಆ ಚೆನ್ನಾಗಿ ಬರ್ದಿಲ್ದಾಗೂ ನೀವು ಏನು ಮಾಡಬೇಕು ನೆಕ್ಸ್ಟು, ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ ಮ್ಯಾಮ್, ಆದರೂ ಕೂಡ ನಮಗೆ ಬರ್ತಾ ಇಲ್ಲ ಅಂದಾಗ ಆ ಟ್ರಿಕ್ಸು ಕೂಡ ಹೇಳ್ಕೊಟ್ಟಿದ್ದೀನಿ ನೋಡಿ. ನಾನು ಒಂದು ಲೋಟ ಹಾಕಿ ಎರಡು ಲೋಟ ನೀರು ಹಾಕ್ಕೊಂಡಿದ್ದೆ. ಈಗ Neer dose ಹಾಕಿ ನೋಡೋಣ, ಅದು ಬರುತ್ತಾ ಇಲ್ವಾ ಅಂತ ಚೆಕ್ ಮಾಡೋಣ. ಇದೆಲ್ಲರ ಕಾಮನ್ ಪ್ರಾಬ್ಲಮ್ಮು, ಎಲ್ಲರೂ ಫೇಸ್ ಮಾಡ್ತಿರೋವಂಥ ಪ್ರಾಬ್ಲಮ್ಮೇ. ನಾನಿಲ್ಲಿ ಕಾಯಿ ಜುಂಕ್ ತೊಗೊಂಡಿದ್ದೀನಿ. ಅದರಲ್ಲಿ ಎಣ್ಣೆ ಹಾಕಿದರೆ ನೀಟಾಗಿ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಆಗತ್ತೆ ಅಂತ. ನೆಕ್ಸ್ಟ್ ಅದಕ್ಕೆ ಏನು ಮಾಡ್ತಾ ಇದ್ದೀನಿ, ನೀರು ದೋಸೆನ ಹಾಕ್ಕೊತಾ ಇದ್ದೀನಿ. ಕಾವಲಿ ಕಾದ್ಮೇಲೆ ಅದಕ್ಕೆ ನೀರು ದೋಸೆನ ಹಾಕ್ಕೊಳ್ಳಿ. ನೋಡಿ, ಫಸ್ಟ್ ಟೈಮ್ ಹಾಕಿದಾಗ ಎಲ್ಲರಿಗೂ ಇದೇ ಪ್ರಾಬ್ಲಮ್ಮು, ನಾನು ಹೇಳಿದ್ನಲ್ಲ. ಸೊ ಈ ರೀತಿ ಆಗತ್ತೆ. ಸೊ ಅವಾಗ ನೀವು ಡಿಸಪಾಯಿಂಟ್ ಆಗೋ ಅವಶ್ಯಕತೆ ಇಲ್ಲ. ಅದಕ್ಕೂ ನಾನು ಒಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ ನಿಮಗೆ.
ನೋಡಿ, ಚೆನ್ನಾಗಿ ಬೆಂದಮೇಲೆ ಅದರಲ್ಲಿ ಪೋರ್ಸೇ ಬರಲ್ಲ ನೀರು ದೋಸೆಲಿ, ಒಳ್ಳೆ ಹಿಟ್ಟು ಹಿಟ್ಟು ಥರ ಬರುತ್ತೆ ಅಂತ ನಾನು ತುಂಬ ಸರಿ ನಾನು ಟ್ರೈ ಮಾಡಿದಾಗಲೂ ನನಗೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದೆ, ಹಿಟ್ಟಿಟ್ಟು ಥರ ಬರುತ್ತೆ.
<laughs> No, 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 no.
so ನೀರು ದೋಸೆನೇ ಹಾಕಕ್ಕೆ ಬರ್ತಿಲ್ವಲ್ಲ ಅಂತ ಅನ್ಕೋಬೇಡಿ. ಸೊ ನಾನು ಟ್ರಿಕ್ಸ್ ಹೇಳ್ಕೊಡ್ತೀನಿ ನಿಮಗೆ ಏನು ಅಂತ. ನೋಡಿ, ಈ ರೀತಿ ಆಗ್ತಾ ಇದೆ ಅಲ್ವಾ, ನಿಮಗೂ ಈ ಪ್ರಾಬ್ಲಮ್ ಬರ್ತಾ ಇದೆ ಅಲ್ವಾ?
Oh no!
S, ಚಿಂತೆ ಬೇಡ, ನಾನು ನಿನಗೆ ನಿಮಗೆ ಇದೊಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ. ಈಗ ಮತ್ತೆ ನೀವು ನೋಡಿ ಈ ರೀತಿ ಆಗ್ತಾ ಇದೆ. ಓಕೆ ಓಕೆ ಅದೊಂದು ದೋಸೆ ಬಿಟ್ಬಿಡೋಣ. ಈಗ ಮತ್ತೇನು ಮಾಡ್ಬೇಕು ನೀವು, ಅದೇ ಹಿಟ್ಟು ಬ್ಯಾಟರಿಗೆ ಇನ್ನ ಹಾಫ್ ಗ್ಲಾಸ್ ಆಫ್ ನೀರನ್ನ ಏನು ಮಾಡ್ಬೇಕು ನೀವು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೆ ಟ್ರೈ ಮಾಡಿ, ಖಂಡಿತ ಬರುತ್ತೆ, ಡಿಸಪಾಯಿಂಟ್ ಆಗೋ ಅವಶ್ಯಕತೆನೇ ಇಲ್ಲ. ನೋಡಿ, ಇವಾಗ ನಾನು ಸೆಕೆಂಡ್ ದೋಸೆ ಹಾಕ್ತೀನಿ, ಹೇಗೆ ಬರುತ್ತೆ ಅಂತ ನೋಡಿ. ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಹಾಕೊಂಡು ನೋಡಿ, ಅಲ್ಲಿ ಚೆನ್ನಾಗಿ ಪೋರ್ಸ್ ಬರ್ತಾ ಇದೆ ಅಲ್ವಾ ನೀರು ದೋಸೆಲಿ. ಈ ರೀತಿ ಬಂತು ಅಂದರೆ ನಿಮಗೆ ನೀರು ದೋಸೆ ಬಂದ ಹಾಗೇನೆ. ನೋಡಿ, ಈಗ ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡಿ. ನೀರು ದೋಸೆಗೆ ಸ್ವಲ್ಪ ತಾಳ್ಮೆ ಬೇಕೇ ಬೇಕು. ಪೇಷನ್ಸ್ ಇದ್ದರೆ ಮಾತ್ರ ಅಡುಗೆ ತಿಂಡಿಗಳು ರುಚಿಯಾಗಿ ಮಾಡೋದಕ್ಕೆ ಸಾಧ್ಯ. ಸೊ ಪೇಷನ್ಸಿಂದ ಮಾಡಿ, ಖಂಡಿತವಾಗ್ಲೂ ರಿಸಲ್ಟ್ ಬಂದೇ ಬರುತ್ತೆ. ನೋಡಿ, ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ. ಇದು ಇದೊಂದು ಪ್ರಾಬ್ಲಮ್ ಇದರಲ್ಲಿ, ಚೆನ್ನಾಗಿ ಸ್ವಲ್ಪ ಏನಾಗಬೇಕು, ಬೇಯಬೇಕದು ನೀರು ದೋಸೆ. ಬಂದ ಮೇಲೆ ನೋಡಿ, ಅದು ತ ಸುತ್ತ ಏನು ಬರುತ್ತೆ ಅಂಚು ಬಿಟ್ಕೊಳ್ಳುತ್ತೆ ಆ ನೀರು ದೋಸೆ, ನೋಡ್ತಾ ಇರ್ಬೋದು. ಈ ರೀತಿ ಆದಮೇಲೆ ನೀವು ಹಾಗೆ ತೆಗೆದು ಕೂಡ ಹಾಕೊಬೋದು, ಅಥವಾ ನಾನಿಲ್ಲಿ ಮಗ್ಸ್ತಿದ್ದೀನಿ, ಯಾಕಂತಂದರೆ ಒಂದೊಂದು ಸರಿ ನಾವು ಹಾಗೆ ಫೋಲ್ಡ್ ಮಾಡಿಬಿಟ್ರೆ ಅಂಟ್ಕೊಂಡ್ಬಿಡುತ್ತೆ ಅನ್ನೋದೊಂದು ಕಂಪ್ಲೇಂಟ್. ಸೊ ಹಾಗಾಗಿ ಏನು ಮಾಡಿ ಅಂತಂದರೆ, ಸೊ ದಬಾಕು ಕೂಡ ಏನು ಮಾಡ್ಕೊಳ್ಳಿ ನೀವು, ಬೇಯಿಸ್ಕೊಳ್ಳಿ. ಒಂದು ಫೈವ್ ಟೆನ್ ಸೆಕೆಂಡ್ಸ್ ಸಾಕು. ನೆಕ್ಸ್ಟ್ ಏನು ಮಾಡಿ ನೀವು ಈ ರೀತಿ ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನು ಫೋಲ್ಡ್ ಮಾಡ್ಕೊಬೋದು. ಇಲ್ಲ ಅದೇ ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಟು ಕೂಡ ಏನು ಮಾಡ್ಬೋದು ನೀವು ಫೋಲ್ಡ್ ಮಾಡ್ಕೊಬೋದು. ನಿಮಗೆಲ್ಲೂ ಕಿತ್ತೋಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ ನೀರು ದೋಸೆ. ನೋಡಿ, ನಾನು ಮತ್ತೊಂದು ಹಾಕ್ತಾಯಿದ್ದೀನಿ, ಹೇಗೆ ಹಾಕ್ತಾಯಿದ್ದೀನಿ ಅಂತ ನೋಡ್ತಿರ್ಬೋದು ನೀವು. ಎಲ್ಲ ಕಡೆ ಫಿಲ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತೆ. ಮತ್ತೆ ಏನು ಮಾಡಿ ಸ್ವಲ್ಪ ಹೊತ್ತು ಒಂದು ಫೈವ್ ಮಿನಿಟ್ಸ್ ಬೇಯೋದಕ್ಕೆ ಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ನೀರು ದೋಸೆ. ಫಸ್ಟ್ ಟೈಮ್ ಆ ಥರ ಪ್ರಾಬ್ಲಮ್ ಆಯಿತು, ಬಟ್ ಸೆಕೆಂಡ್ ದೋಸೆ ನೋಡಿ ಹೇಗೆ ಮಾಡಿದ್ರೂ ಕೂಡ ಏನೂ ಆಗ್ತಾಯಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ನಾನು ಏನು ಹೇಳಿದ್ದೀನಿ ಆ ಟ್ರಿಕ್ಸ್ನ ಫಾಲೋ ಮಾಡಿ, ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆಂದ ಇದೆ ಅಲ್ಲ. ಸೊ ಈ ರೀತಿ ಏನು ಮಾಡಿ ನೀವು ಪ್ರತಿಯೊಂದು ದೋಸೆ ಹಾಕಬೇಕಾದ್ರೂ ಕೂಡ ಎಣ್ಣೆನ ಅಪ್ಲೈ ಮಾಡಿಬಿಟ್ಟೆ ನೀವು ದೋಸೆ ಹಾಕ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಲ್ಲ, ಪ್ರಾಬ್ಲಮ್ ಸಾಲ್ವ್.
ತುಂಬ ಚೆನ್ನಾಗಿ ಬರುತ್ತೆ. ಹಿಟ್ಟು ಗಟ್ಟಿ ಆದರೆ ಏನು ಮಾಡಿ ನೀವು ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತಾನೆ ಇರಿ, ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತೆ. ತೆಳು ಆದಷ್ಟು ಚೆನ್ನಾಗಿ ಬರುತ್ತೆ ದೋಸೆ. ಆ ಕಾವಲಿಲೇ ನೋಡ್ಬೋದು, ಸುತ್ತ ಅದೇನಾಗುತ್ತೆ ಬೆಂದ ಮೇಲೆ ಸೈಡ್ ಅಂಚು ದೋಸೆ ಹಂಚು ಏನಾಗುತ್ತೆ ಅದು ಬಿಟ್ಕೊಳ್ಳುತ್ತೆ ದೋಸೆ. ಸೊ ಅವಾಗ ಏನು ಮಾಡ್ಬೋದು ನೀವು ಕೈಯಲ್ಲೇ ಅದನ್ನು ಬೇಕಾದರೆ ತೆಗೆದು ಫೋಲ್ಡ್ ಕೂಡ ಮಾಡ್ಬೋದು. ನೋಡಿ, ಈ ರೀತಿ ಬೇಯಿಸ್ಕೊಳ್ಳಿ ಚೆನ್ನಾಗಿ. ನೀವು ಓಪನ್ ಮಾಡಿಕೊಂಡು ಕೂಡ ಬೇಯಿಸ್ಕೋಬೋದು, ಅದಕ್ಕೆ ಲಿಡ್ ಕ್ಲೋಸ್ ಮಾಡಿಕೊಂಡು ಕೂಡ ಬೇಯಿಸ್ಕೊಬೋದು. ಈ ರೀತಿ ಹಂಚನ್ನ ಬಿಡಿಸ್ಕೊಂ ಬಿಡಿಸ್ಕೊಳ್ಳಿ. ಹಂಚನ್ನ ಬಿಡಿಸ್ಕೊಂಡು ಏನು ಮಾಡ್ಬೋದು ನೀವು ಅಲ್ಲೇ ಫೋಲ್ಡ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಸೊ ನೀವು ಈ ಟ್ರಿಕ್ಸ್ನ ಫಾಲೋ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಆದಷ್ಟು ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ, ಇನ್ನೂ ಹೆಚ್ಚೆಚ್ಚು ವೀಡಿಯೋ ಹಾಕೋದಕ್ಕೂ ನನಗೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿ, ನಾನು ಎಷ್ಟು ದೋಸೆ ಹಾಕ್ತೆ ಅಲ್ವಾ, ಎಷ್ಟು ದೋಸೆ ಹಾಕಿದ್ರೂ ಕೂಡ ದೋಸೆ ಎಷ್ಟು ಚೆನ್ನಾಗಿ ಬರ್ತಿದೆ. ನಾನು ಎರಡು ಮೂರು ಥರ ದೋಸೆ ಹಾಕಿ ತೋರಿಸಿದ್ದೀನಿ. ಒಂದು ಸರಿ ಫೋಲ್ಡ್ ಮಾಡಿ ತೋರಿಸಿದ್ದೀನಿ, ಒಂದು ಸರಿ ಲಿಡ್ ಕ್ಲೋಸ್ ಮಾಡಿ ಬೇಯಿಸಿ ಅದನ್ನು ಮತ್ತೆ ಉಲ್ಟಾ ಮಾಡಿ ಬೇಯಿಸಿ ಎಲ್ಲನೂ ತೋರಿಸಿದ್ದೀನಿ. ಸೊ ಹೇಗೆ ಮಾಡಿದ್ರೂ ಕೂಡ ಏನಾಗುತ್ತೆ, Neer dosa ನಿಮಗೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಮ್ಯಾಮ್ ಫೋಲ್ಡ್ ಮಾಡಿದಾಗಲೂ ಕೂಡ ನಮಗೆ ಅದು ಅಂಟಂಟು ಥರ ಅನಿಸುತ್ತೆ ಅಂತ ನಿಮಗೆ ಫೀಲ್ ಆದರೆ ಬೇಕಾದ್ರೆ ಅದನ್ನು ಓಪನ್ ಆಗಿ ಬಿಟ್ಟು ನೀವೇನು ಮಾಡ್ಬೋದು, ನಾನು ಫಸ್ಟ್ ತೋರಿಸ್ದಾಗೆ ಮಾಡ್ಕೊಬೋದು. ಅದು ಆರಿದ ಮೇಲೆ ಏನಾಗುತ್ತೆ, ಚೆನ್ನಾಗೇ ಬರುತ್ತೆ, ತೊಂದರೆ ಇಲ್ಲ. ಇದು ಮಂಗಳೂರು ಸೈಡ್, ಮಲ್ನಾಡ್ ಸೈಡ್ ಮಾಡೋ ಅಂತಹ ಬ್ರೇಕ್ಫಾಸ್ಟ್ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ಸೊ ಈ ರೆಸಿಪಿಗೆ ಕಾಯಿ ಚಟ್ನಿ ಮತ್ತು ಕಾಯಿ ಮತ್ತು ಸಕ್ಕರೆ ಮಿಕ್ಸ್ ಮಾಡಿ ತಿಂದರೆ ತುಂಬ ಟೇಸ್ಟಿ, ಸೂಪರಾಗಿರುತ್ತೆ. ಇನ್ನು ತಿಂತಾನೇ ಇರಬೇಕು ಅಂತ ಅನಿಸುತ್ತೆ. ನೋಡಿ, ಈ ರೀತಿ ಹಾಕಿ ನೀವೇನು ಮಾಡಿ ಲಿಡ್ನ ಕ್ಲೋಸ್ ಮಾಡಿಕೊಂಡು ಬೇಯಿಸ್ಕೊಳ್ಳಿ. ನೋಡಿ ಹೇಗೆ ಬೇಯ್ತಾ ಇದೆ ಅಲ್ಲ. ಸೊ ನಾನು ಲಾಸ್ಟ್ ತೆಗ್ದಿದ್ದ ದೋಸೆ ನೋಡಿ, ಬಿಸಿ ಇಲಿಯಾಗ ಅಂಟು ಅಂತ ಹೇಳ್ತೀರಲ್ಲ, ಅದನ್ನು ಬೇಕಾದ್ರೆ ಓಪನ್ ಮಾಡಿ ಇಟ್ಕೊಂಡ್ರು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಸೈಡಲ್ಲಿ ಹೇಗೆ ಬಿಟ್ಟಿದೆ ಅಂತ. ಅದನ್ನು ಏನು ಮಾಡಿ ನೀವು ಸ್ವಲ್ಪ ಉಲ್ಟಾ ಮಾಡಿ ಮಗ್ಚಿ ಅಥವಾ ಬೇಯಿಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ. ಸೊ ಈ ಟ್ರಿಕ್ಸ್ನ ಫಾಲೋ ಮಾಡಿ. ಈ ಟ್ರಿಕ್ಸ್ ಫಾಲೋ ಮಾಡಿದ್ರೆ ನಿಮಗೆ Neer dosa ಖಂಡಿತ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾನು ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ, ಟೇಸ್ಟಿ ಅಂತೂ ಸಖತ್ತಾಗಿರುತ್ತೆ. ಮತ್ತು ಇಲ್ಲಿ ನಾನು ಕಾಯಿ ಮತ್ತು ಸಕ್ಕರೆನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ.
ಕಾಯಿ ಅಂತಂದರೆ ತ ತೆಂಗಿನಕಾಯಲ್ಲಿ ನೀರಿರೋದಿಲ್ಲ ನೋಡಿ, ಆ ಕಾಯಿನ ನೀವೇನು ಮಾಡಿ ತುರ್ಕೊಂಡು ಅದಕ್ಕೆ ಸಕ್ಕರೆ ಮಿಕ್ಸ್ ಮಾಡಿಕೊಂಡು ಈ Neer dosa ತಿಂತಾ ಇದ್ದರೆ ಅದ್ರ ಮಜಾನೇ ಬೇರೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ Neer dosa ನಾನು ಹಾಕಿರೋದೆಲ್ಲ ನಾನು ಹೇಗೆ ಮಾಡಿದ್ರೂ ಕೂಡ ಏನಾಗ್ತಿದೆ ನೋಡಿ, ಎಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ. ಸೊ ನೀವು ಈ ರೀತಿ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಾಯಿತು ಅಂತ. ಸೊ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಯಾವುದೇ ತಿಂಡಿ ಬೇಕಾದರೂ ನನಗೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟು ಆ ವಿಡಿಯೋನ ಹಾಕೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಒಂದು ಟೇಸ್ಟ್ ತಿನ್ನೋಣ ಹೇಗಿದೆ ಅಂತ. ಸೊ ಇದು ನಿಮಗೋಸ್ಕರ ತಿಂದು ಮನೆಯಲ್ಲಿ ಮಾಡ್ಕೊಂಡು ತಿಂದು ಟೇಸ್ಟ್ ಹೇಗಿತ್ತು ಅಂತ ಹೇಳಿ, ಆಯಿತಾ? Thank you.